ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ಲಾಗಿ ಮಹಾನವಮಿ ಹಬ್ಬಕ್ಕೆ ಮಾಡುವಂಥ ಹುರಕ್ಕಿ ಹೋಳಿಗೆ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಮಹಾನವಮಿ ಹಬ್ಬದ ಸ್ಪೆಷಲ್ ಅಂತಾನೆ ಹೇಳಬಹುದು. ಪ್ರತಿಯೊಬ್ಬರು ಮಾಡೇ ಮಾಡ್ತಾರೆ. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಪರ್ಫೆಕ್ಟಾಗಿ ಹುರಕ್ಕಿ ಹೋಳಿಗೆ ಯಾವ ರೀತಿ ಮಾಡಿದೆ ಅಂತ ಗೊತ್ತಾಗುತ್ತೆ. ಮೊದಲಿಗೆ ನಾನಿಲ್ಲಿ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ, ಹಾಗೆ ಜರಡಿ ಕೂಡ ತೊಗೊಂಡಿದ್ದೀನಿ. ಒಂದೂವರೆ ಬಟ್ಟಲು ಮೈದಾ ಹಾಕಿದ್ದೀನಿ. ಎರಡು ನೂರ ಐವತ್ತು ಗ್ರಾಮ್ ಮೈದಾ ತೊಗೊಂಡಿದ್ದೀನಿ. ನೀಟಾಗಿ ಜಲ್ಸಿ ತಗೋಬೇಕು. ಹಾಗೆ ನೂರ ಐವತ್ತು ಗ್ರಾಮ್ ಚಿರೋಟಿ ರವೆ ಕೂಡ ಜಲ್ಸಿ ತಗೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಚಿರೋಟಿ ರವೆ ಹಾಕೋದ್ರಿಂದ ಹೋಳಿಗೆ ತುಂಬಾ ಕ್ರಿಸ್ಪಿಯಾಗಿ ಬರ್ತವೆ. ನಂತರ ಕಾಲು ಟೀ ಸ್ಪೂನ್ ಉಪ್ಪು, ಎರಡು ಟೇಬಲ್ ಸ್ಪೂನ್ ತುಪ್ಪ ಖಡಕ್ಕಾಗಿ ಬಿಸಿ ಮಾಡಿ ಹಾಕಬೇಕು. ಉಪ್ಪು ಜಾಸ್ತಿ ಹಾಕಬೇಡಿ, ಸ್ವಲ್ಪ ಮಾತ್ರ ಹಾಕಬೇಕು. ತುಪ್ಪ ಹಾಕಿ ಆದ ನಂತರ ಹುಷಾರಾಗಿ ಈ ರೀತಿ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡಬೇಕು. ತುಪ್ಪ ತುಂಬಾ ಬಿಸಿ ಇರುತ್ತೆ, ಹುಷಾರಾಗಿ ಮಾಡಿ. ನೀಟಾಗಿ ಮಿಕ್ಸ್ ಮಾಡಿ ಆದ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಪೂರಿ ಹದಕ್ಕೆ ನಾವು ಹಿಟ್ಟು ರೆಡಿ ಮಾಡ್ಕೊಳ್ತೇವಲ್ಲ, ಆ ಹದದಲ್ಲಿ ನಮಗೆ ಹಿಟ್ಟು ರೆಡಿ ಆಗಬೇಕು. ಒಂದೇ ಸಾರ್ತಿ ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀಟಾಗಿ ಹಿಟ್ಟು ರೆಡಿ ಮಾಡ್ಕೋಬೇಕು. ಕಣಕ ಪರ್ಫೆಕ್ಟಾಗಿ ರೆಡಿ ಆದರೆ ನಮಗಿಲ್ಲಿ ಹೋಳಿಗೆ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇಲ್ಲಿ ನೋಡಿ, ಕೈಯಿಂದ ಈ ರೀತಿ ಒತ್ತಿ ಒತ್ತಿ ಸ್ಮೂತಾಗಿ ಹಿಟ್ಟು ರೆಡಿ ಮಾಡ್ಕೋಬೇಕು. ಹಿಟ್ಟು ರೆಡಿ ಆದ ನಂತರ ನಾನಿಲ್ಲಿ ಪಾತ್ರೆಗೆ ಹಾಕಿ ಪ್ಲೇಟ್ ಮುಚ್ಚಿ ಒಂದು ಗಂಟೆ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ನಿಮ್ಮ ಹತ್ರ ಟೈಮ್ ಇದ್ದರೆ ಇನ್ನೂ ಅರ್ಧ ಗಂಟೆ ಜಾಸ್ತಿ ಬಿಟ್ಟರೂ ನಡೆಯುತ್ತೆ. ನೆಕ್ಸ್ಟ್ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದ ನಂತರ ಇಲ್ಲಿ ನೋಡಿ, ನವಣಕ್ಕೆ ತೋರಿಸ್ತಾ ಇದ್ದೀನಿ. ನಮಗಿಲ್ಲಿ ಮೇನ್ ಬೇಕಾಗಿರೋದು ನವಣಕ್ಕೆ. ಎಲ್ಲ ಕಿರಾಣಿ ಸ್ಟೋರಲ್ಲಿ ಸಿಗ್ತವೆ. ಇಲ್ಲಿ ನಾನು ಎರಡು ನೂರ ಐವತ್ತು ಗ್ರಾಮ್ ನವಣಕ್ಕೆ ಹಾಕಿ ಹುರಿತಾ ಇದ್ದೀನಿ. ನಾನು ಯಾವ ಬಟ್ಟಲಿನಿಂದ ಮೈದಾ ಹಾಕಿದ್ದೀನಲ್ಲ, ಅದೇ ಬಟ್ಟಲಿನಿಂದ ಒಂದೂವರೆ ಬಟ್ಟಲು ನವಣಕ್ಕೆ ಕೂಡ ಹಾಕಿ ಈ ರೀತಿ ಹುರಿತಾ ಇದ್ದೀನಿ. ನವಣಕ್ಕೆ ಹುರಿಯುವಾಗ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಹುರಿಬೇಕು. ತುಂಬ ಜನ ಕೇಳ್ತಾ ಇರ್ತೀರಿ ಬಟ್ಟಲು ಅಳತೆಯಲ್ಲಿ ಹೇಳಿ ಅಂತ, ಹಾಗಾಗಿ ಬಟ್ಟಲು ಅಳತೆಯಲ್ಲಿ ಕೂಡ ಹೇಳಿದ್ದೀನಿ, ಗ್ರಾಮ್ ಅಳತೆಯಲ್ಲಿ ಕೂಡ ನಾನು ಹೇಳಿದ್ದೀನಿ. ಮುಕ್ಕಾಲು ಭಾಗದಷ್ಟು ನವಣೆ ಹುರಿದ ನಂತರ ಎರಡು ಟೇಬಲ್ ಸ್ಪೂನ್ ಅಕ್ಕಿ ಹಾಕಿದ್ದೀನಿ. ನಾನಿಲ್ಲಿ ಜೀರಾ ಅಕ್ಕಿ ಹಾಕಿದ್ದೀನಿ, ನೀವು ಬೇಕಿದ್ದರೆ ರೇಷನ್ ಅಕ್ಕಿ ಆದರೂ ಹಾಕಬಹುದು. ನೀವು ಯಾವ ಅಕ್ಕಿ ಊಟ ಮಾಡ್ತೀರಲ್ಲ ಅದೇ ಅಕ್ಕಿನೇ ಹಾಕಿ.
ಅಕ್ಕಿ ಹಾಕಿ ಹುರಿದ ನಂತರ ಅರ್ಧ ಬಟ್ಟಲು ಪುಟಾಣಿ ಕೂಡ ಹಾಕಿ ಜಸ್ಟ್ ಬಿಸಿ ಮಾಡಬೇಕು ಅಷ್ಟೇ, ಜಾಸ್ತಿ ಹೊತ್ತು ಹುರಿಬಾರ್ದು. ಇವಾಗ ನಮಗೆ ಪರ್ಫೆಕ್ಟಾಗಿ ಹುರಿದು ರೆಡಿಯಾಗಿವೆ. ನಾನಿಲ್ಲಿ ಪ್ಲೇಟ್ಗೆ ಹಾಕಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನಿಲ್ಲಿ ಎರಡು ಟೀ ಸ್ಪೂನ್ ಗಸಗಸೆ ಹಾಕಿ ಇಟ್ಟಿದ್ದೀನಿ. ಗಸಗಸೆ ಹುರಿಯುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಮುನ್ನೂರು ಗ್ರಾಮ್ ಬೆಲ್ಲ ಈ ರೀತಿ ಪುಡಿ ಮಾಡಿ ತಗೊಂಡಿದ್ದೀನಿ. ಬಟ್ಟಲು ಅಳತೆಯಲ್ಲಿ ಹೇಳಬೇಕಂದ್ರೆ ಒಂದೂವರೆ ಬಟ್ಟಲು ಬೆಲ್ಲ ಹಾಕಿದ್ದೀನಿ. ನಂತರ ನಾನಿಲ್ಲಿ ಅರ್ಧ ಬಟ್ಟಲು ನೀರು ಕೂಡ ಹಾಕಿದ್ದೀನಿ. ಜಾಸ್ತಿ ನೀರು ಹಾಕಬೇಡಿ, ಅರ್ಧ ಬಟ್ಟಲು ಆದರೆ ಸಾಕಾಗುತ್ತೆ. ನಮಗಿಲ್ಲಿ ಪಾಕದ ಅವಶ್ಯಕತೆ ಇಲ್ಲ. ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಜಸ್ಟ್ ಬೆಲ್ಲ ಕರಗಿಸ್ಬೇಕು ಅಷ್ಟೇ. ಇಲ್ಲಿ ನೋಡಿ, ಈ ರೀತಿ ಪುಡಿ ಮಾಡಿ ಹಾಕಿದರೆ ಬೇಗನೆ ಬೆಲ್ಲ ಕರಗುತ್ತೆ. ಫ್ರೆಂಡ್ಸ್, ತುಂಬ ಜನಕ್ಕೆ ಹುರಿದಕ್ಕಿ ಹೋಳಿಗೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಪರ್ಫೆಕ್ಟಾಗಿ ಹುರಿದಕ್ಕಿ ಹೋಳಿಗೆ ಯಾವ ರೀತಿ ಮಾಡೋದು ಅಂತ ಗೊತ್ತಾಗುತ್ತೆ. ಬೆಲ್ಲ ಕರಗಿದ ನಂತರ ಒಂದು ಟೀ ಸ್ಪೂನ್ ಏಲಕ್ಕಿ ಶುಂಠಿ ಪೌಡರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಹದದಲ್ಲಿ ನಮಗೆ ಬೆಲ್ಲದ ಪಾಕ ರೆಡಿ ಆಗಬೇಕು. ಬೆಲ್ಲದ ಪಾಕ ರೆಡಿಯಾದ ನಂತರ ಗ್ಯಾಸ್ ಆಫ್ ಮಾಡಿ ಸೈಡ್ಗೆ ಎತ್ತಿಡಿ. ಇಲ್ಲಿ ನಾನು ಕಾಳು ಹುರಿದು ತಣ್ಣಗಾಗೋದಕ್ಕೆ ಬಿಟ್ಟಿದ್ನಲ್ಲ, ಇವಾಗ ನಾವು ನುಣ್ಣಗೆ ಗ್ರೈಂಡ್ ಮಾಡಬೇಕು. ನುಣ್ಣಗೆ ಅಂದರೆ ತುಂಬಾ ನುಣ್ಣಗೆ ಮಾಡಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇದ್ದರೆ ಹೋಳಿಗೆ ಅನ್ನೋದು ತುಂಬಾ ಚೆನ್ನಾಗಿ ಬರ್ತವೆ. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಮಿಲ್ಲಲ್ಲಿ ಹಿಟ್ಟು ರೆಡಿ ಮಾಡಿಸ್ಕೊಂಡು ಬನ್ನಿ. ಇಲ್ಲಿ ನೋಡಿ, ಗ್ರೈಂಡ್ ಮಾಡಿರುವಂಥ ಹಿಟ್ಟು ಜಲ್ಸ್ಬೇಕು. ಮೇಲೆ ತರಿ ಬಂದಿರುತ್ತಲ್ಲ, ಅದನ್ನು ನಾವು ಮತ್ತೆ ಗ್ರೈಂಡ್ ಮಾಡಿ ಮಿಕ್ಸ್ ಮಾಡಬೇಕು. ಹಿಟ್ಟು ರೆಡಿಯಾದ ನಂತರ ಅರ್ಧ ಬಟ್ಟಲು ಒಣ ಕೊಬ್ಬರಿ ತುರಿ ಕೂಡ ಹಾಕಿ ಮಿಕ್ಸ್ ಮಾಡಿ. ಇಲ್ಲಿ ಬೆಲ್ಲದ ಪಾಕ ರೆಡಿ ಮಾಡಿ ಇಟ್ಟಿತ್ತಲ್ಲ, ಬೆಲ್ಲದ ಪಾಕ ಹಾಕಿ ಸ್ಪೂನ್ನಿಂದ ಮಿಕ್ಸ್ ಮಾಡಬೇಕು. ಕೈಯಿಂದ ಮಿಕ್ಸ್ ಮಾಡಬೇಡಿ, ತುಂಬಾ ಬಿಸಿ ಇರುತ್ತೆ. ಮೊದಲು ಸ್ಪೂನ್ನಿಂದ ನೀಟಾಗಿ ಮಿಕ್ಸ್ ಮಾಡಿ ಆದ ನಂತರ ಕೈಯಿಂದ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ಇದಕ್ಕೆ ಇನ್ನೊಂದು ಹೆಸರು ಏನಪ್ಪ ಅಂದರೆ ಎಣ್ಣೆ ಹೋಳಿಗೆ ಅಂತಲೂ ಕೂಡ ಕರೀತಾರೆ. ಇಲ್ಲಿ ನೋಡಿ, ನಾನು ಯಾವ ರೀತಿ ಹೂರಣ ರೆಡಿ ಮಾಡ್ತಾ ಇದ್ದೀನಿ ಅಂತ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ತುಂಬ ಜನಕ್ಕೆ ಎಣ್ಣೆ ಹೋಳಿಗೆ ಮಾಡೋದಕ್ಕೆ ಬರೋದಿಲ್ಲ, ಹಾಗಾಗಿ ಎಲ್ಲರಿಗೂ ಪರ್ಫೆಕ್ಟಾಗಿ ಗೊತ್ತಾಗಲಿ ಅಂತ ಜಾಸ್ತಿ ವಿಡಿಯೋ ಸ್ಪೀಡ್ ಕೂಡ ಮಾಡಿಲ್ಲ, ಕಟ್ ಕೂಡ ಮಾಡಿಲ್ಲ. ಸ್ಪೂನ್ನಿಂದ ನೀಟಾಗಿ ಮಿಕ್ಸ್ ಮಾಡಿ ಆದ ನಂತರ ಕೈಯಿಂದ ನೀಟಾಗಿ ಒತ್ತಿ ಈ ರೀತಿ ಮುದ್ದೆ ರೆಡಿ ಮಾಡಬೇಕು. ಈ ಹದದಲ್ಲಿ ಹೂರಣ ರೆಡಿ ಆಗಬೇಕು. ಇವಾಗ ನಮಗೆ ಪರ್ಫೆಕ್ಟಾಗಿ ಹೂರಣ ರೆಡಿಯಾಗಿದೆ. ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಅಳತೆಯಲ್ಲಿ ಉಂಡೆ ರೆಡಿ ಮಾಡ್ಕೋಬೇಕು. ಫ್ರೆಂಡ್ಸ್, ತುಂಬಾ ಈಸಿ ಇದೆ, ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ. ಅರ್ಧ ಗಂಟೆಯಲ್ಲಿ ಹೋಳಿಗೆ ರೆಡಿ ಆಗ್ತವೆ.
ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತೀರಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ನಾವು ಕಣಕ ರೆಡಿ ಮಾಡಿ ಬಿಟ್ಟಿತ್ತಲ್ಲ, ಕಲ್ ಮೇಲೆ ಹಾಕಿ ಸ್ವಲ್ಪ ನಾದಬೇಕು. ಅಂದರೆ ನಮಗೆ ಹೋಳಿಗೆ ಅನ್ನೋದು ತುಂಬಾ ಕ್ರಿಸ್ಪಿಯಾಗಿ ಸಾಫ್ಟಾಗಿ ರೆಡಿ ಆಗ್ತವೆ. ಹೂರಣದ ಉಂಡೆ ಯಾವ ಅಳತೆಯಲ್ಲಿ ರೆಡಿ ಮಾಡಿದ್ದೇನಲ್ಲ, ಅದೇ ಅಳತೆಯಲ್ಲಿ ಕಣಕದ ಉಂಡೆ ಕೂಡ ರೆಡಿ ಮಾಡಿದ್ದೀನಿ. ಒಂದು ಉಂಡೆ ತೊಗೊಂಡಿದ್ದೀನಿ. ಕೈಯಿಂದ ಈ ರೀತಿ ಸ್ವಲ್ಪ ಅಗಲ ಮಾಡಬೇಕು. ನಂತರ ಹೂರಣದ ಉಂಡೆ ಇಟ್ಟು ಈ ರೀತಿ ನೀಟಾಗಿ ಫಿಲ್ ಮಾಡಬೇಕು. ಓಪನ್ ಆಗೋ ಹಾಗೆ ತುಂಬಬೇಡಿ, ಈ ರೀತಿ ಪರ್ಫೆಕ್ಟಾಗಿ ತುಂಬಿ ರೆಡಿ ಮಾಡಬೇಕು. ನಾನಿಲ್ಲಿ ನಾಲ್ಕು ಉಂಡೆಗಳನ್ನು ತುಂಬಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಮಾತ್ರ ನಾನಿಲ್ಲಿ ಸ್ಪೀಡ್ ಮಾಡಿದ್ದೀನಿ, ಜಾಸ್ತಿ ಸ್ಪೀಡ್ ಮಾಡಿಲ್ಲ. ಯಾಕೆ ಅಂದರೆ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ ಅಂತ. ಒಣ ಹಿಟ್ಟು ಹಾಕಿ ಹೂರಣ ತುಂಬಿರುವಂಥ ಉಂಡೆ ಇಟ್ಟು ಈ ರೀತಿ ಹಗುರವಾಗಿ ಲಟ್ಸಿದರೆ ನಮಗಿಲ್ಲಿ ಪರ್ಫೆಕ್ಟಾಗಿ ಹೋಳಿಗೆ ರೆಡಿ ಆಗ್ತವೆ ನೋಡಿ. ನೀವು ಬೇಕಿದ್ದರೆ ಪೂರಿ ಥರ ಕೂಡ ಮಾಡಬಹುದು. ಎಣ್ಣೆ ಹೋಳಿಗೆ ಇದೇ ಆಕಾರದಲ್ಲಿ ಮಾಡಬೇಕು. ತೆಳುವಾಗಿ ಮಾಡಬೇಡಿ, ದಪ್ಪವಾಗಿ ರೆಡಿ ಮಾಡಬೇಕು. ನಾನಿಲ್ಲಿ ತೋರಿಸಿದ್ನಲ್ಲ, ಆ ಅಳತೆಯಲ್ಲಿ ಹೋಳಿಗೆ ರೆಡಿ ಮಾಡ್ಕೊಳ್ಳಿ. ಗ್ಯಾಸ್ ಆನ್ ಮಾಡಿ ಎಣ್ಣೆ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಖಡಕ್ಕಾಗಿ ಬಿಸಿಯಾದ ನಂತರ ಒಂದು ಹೋಳಿಗೆ ಹಾಕಿ ಮೇಲಿನಿಂದ ಎಣ್ಣೆ ಸ್ಪ್ರೆಡ್ ಮಾಡ್ತಾ ಹೋಳಿಗೆ ಕರೆದು ರೆಡಿ ಮಾಡಬೇಕು. ಒಂದು ಅಥವಾ ಎರಡು ಹೋಳಿಗೆ ಹಾಕಿ ಈ ರೀತಿ ಎಣ್ಣೆ ಸ್ಪ್ರೆಡ್ ಮಾಡ್ತಾ ಮಾಡ್ತಾ ಹೋಳಿಗೆ ಕರೆದು ರೆಡಿ ಮಾಡಬೇಕು. ಇದೇ ರೀತಿ ನಾನು ಎಲ್ಲ ಹೋಳಿಗೆನೂ ರೆಡಿ ಮಾಡಿ ತಗೊಂಡಿದ್ದೀನಿ. ಎಷ್ಟು ನೀಟಾಗಿ ಹೋಳಿಗೆ ಉಬ್ಬಿ ಬಂದಿದೆ ಅಂತ ನೋಡಿ, ಅಷ್ಟೇ ಕ್ರಿಸ್ಪಿಯಾಗಿ ಸಾಫ್ಟಾಗಿ ತುಂಬಾ ರುಚಿಕರವಾಗಿ ಹೋಳಿಗೆ ರೆಡಿಯಾಗಿವೆ ನೋಡಿ. ಇನ್ನೇನು ಮಹಾನವಮಿ ಹಬ್ಬ ಹತ್ರನೇ ಬಂತು. ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ತುಂಬಾ ಇಷ್ಟ ಆಗುವಂಥ ರೆಸಿಪಿ ಇದು. ಮತ್ತೆ ಪದೇ ಪದೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.